ಬಂದು ನೋಡಿ, ನಿಮಗೂ ಒಬ್ಬನೇ ಮಗ ಇದ್ದಾನೆ, ನೀವೇ ರಾಜಕೀಯ ಮಾಡಕ್ ಹೋಗಬೇಡಿ. ನಮ್ಮ ಪರಿಸ್ಥಿತಿನ ಬಂದು ನೋಡಿ, ನಮ್ಮ ಮನೆ ಪರಿಸ್ಥಿತಿನ ಬಂದು ನೋಡಿ. DKC ಸಾಹೇಬ್ರೆ ಬನ್ನಿ, ನೀವು ಎಲ್ಲಿದ್ದೀರಾ ಬಂದು ನೋಡಿ, ಬಂದು ನೋಡಿ ನೀವು. ಅವಾಗ ನಮ್ಮ ಕಷ್ಟ ಏನು ಅಂತ ಗೊತ್ತಾಗುತ್ತೆ. ನೋಡಿ ನಮ್ಮ ಮನೆ ಪರಿಸ್ಥಿತಿನ ಬಂದು ನೋಡಿ, ನಿಮಗೂ ಒಬ್ಬನೇ ಮಗ ಇದ್ದಾನೆ, ನೀವೇ ರಾಜಕೀಯ ಮಾಡಕ್ ಹೋಗಬೇಡಿ. ನಮ್ಮ ಪರಿಸ್ಥಿತಿನ ಬಂದು ನೋಡಿ, ನಮ್ಮ ಮನೆ ಪರಿಸ್ಥಿತಿನ ಬಂದು ನೋಡಿ, ಯಾವ ಲೆವೆಲ್ಲಿಗೆ ಇದು ಮಾಡ್ತಾ ಇದ್ದೀನಿ. DKC ಸಾಹೇಬ್ರೆ ಬನ್ನಿ, ನೀವು ಎಲ್ಲಿದ್ದೀರಾ ಬಂದು ನೋಡಿ, ಬಂದು ನೋಡಿ ನೀವು. ಅವಾಗ ನಮ್ಮ ಕಷ್ಟ ಏನು ಅಂತ ಗೊತ್ತಾಗುತ್ತೆ. ಅಲ್ಲಿ ಕೂತ್ಕೊಂಡು ಮಾತಾಡ್ತೀರಲ್ಲ ಅದಲ್ಲ, ಇಲ್ಲಿ ವಾಸ್ತವತೆ ಏನು ಅಂತ ಬಂದು ನೋಡಿ, ಬಂದು ನೋಡಿ, ನೋಡಿ, ನೋಡಿ.
ಅಯ್ಯೋ ನನ್ನ ಮಗನೇ, ನನ್ನ ಮಗ ಕಾಲೇಜ್.
ಊಟ ತಿನ್ನಿಸು, ರಾತ್ರಿ ಆಯಿತು ಅಮ್ಮ ಊಟ ತಿನ್ನಿಸು, ಬೆಳಗ್ಗೆ ಆಯಿತು ಊಟ ತಿನ್ನಿಸು, ಮಧ್ಯಾಹ್ನ ಬಂದರು ಊಟ ತಿನ್ನಿಸು, ಇನ್ನು ಯಾರಿಗೆ ತಿನ್ನಿಸ್ಬೇಕು? 20 ವರ್ಷ ತಿನ್ನಿಸಿಲ್ಲ ಮಗ, 20 ವರ್ಷ ತಿನ್ನಿಸಿ ಇವಾಗ ಅವಳನ್ನ ಲೆವೆಲ್ ಮಾಡೋಗ್ಬಿಟ್ಟ. ಬೇಕಿತ್ತಮ್ಮ.
ಬಿಸಿಲ ಧಗೆ ಹೆಚ್ಚಾಗಿದೆ, ನೀರಿನ ಹಾಹಾಕಾರವೂ ಶುರುವಾಗಿದೆ. ಇನ್ನು ಕುಡಿಯೋ ನೀರಿನ ಬೆಲೆಯನ್ನ ಕೇಳಬೇಕಾಗಿಲ್ಲ. 20 ಲೀಟರ್ ಕ್ಯಾನಿಗೆ 80-100 ರೂಪಾಯಿ ಅನ್ನೋ ಯೋಚನೆನ ಅಯ್ಯೋ, ಆ ಚಿಂತೆ ಮಾಡಬೇಡಿ. 5-5 ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ. ಕೇವಲ 5 ರೂಪಾಯಿನ ಎಲ್ ಸಿಗತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ, ಸೆಕೆಂಡ್ ಕ್ರಾಸ್, ಕಾಫಿ ಡೇ ಹಿಂಭಾಗ, ಜಯನಗರ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ 7975105208, 9449335563. ವಿಶೇಷ ಸೂಚನೆ, ಟ್ಯಾಂಕರ್ಗಳಿಗೂ ರಿಯಾಯಿತಿ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.